ಆಗಸ್ಟ್ 19ರಂದು ಸಂಜೆ ಬೆಳ್ತಂಗಡಿ ತಾಲೂಕಿನ ಮೃತ್ಯುಂಜಯ ನದಿ ನೀರಿನ ಮಟ್ಟ ಏರಿಕೆಯಾಗಿ ತೋಟಗಳಿಗೆ ನೀರು ನುಗ್ಗಿತ್ತು. ಈ ಘಟನೆಯ ಬಳಿಕ ಆಶ್ಚರ್ಯವೆಂಬಂತೆ 2019ರಲ್ಲಿ ಇಲ್ಲಿ ಉಂಟಾಗಿರುವ ನೆರೆಯ ಸಂದರ್ಭ ನೀರಿನಲ್ಲಿ ಕೊಚ್ಚಿ ಹೋಗಿದ್ದ ದ್ವಿಚಕ್ರ ವಾಹನವೊಂದು ಪತ್ತೆಯಾಗಿದೆ. ಮೃತ್ಯುಂಜಯ ನದಿಯಲ್ಲಿ ನೀರಿನ ಮಟ್ಟ ಏರಿಕೆಯಾಗುತ್ತಿರುವಾಗ 2019ರ ಆಗಸ್ಟ್ 9ರಂದು ಸಂಭವಿಸಿದ ಭೀಕರ ಪ್ರವಾಹದ ನೆನಪು ಅಲ್ಲಿಯವರನ್ನ ಕಾಡೋದಕ್ಕೆ ಶುರು ಮಾಡುತ್ತೆ. ಯಾಕೆಂದ್ರೆ ಆ ನೆರೆ ಅಷ್ಟು ಭೀಕರವಾಗಿತ್ತು, ಈ ಸ್ಥಳದ ಚಿತ್ರಣವನ್ನೇ ಬದಲಾಯಿಸಿಬಿಟ್ಟಿತ್ತು. ಆ ಸಂದರ್ಭದಲ್ಲಿ ನೆರೆಯಲ್ಲಿ ಕೊಚ್ಚಿ ಹೋಗಿ ಮಣ್ಣಿನಡಿ ಸಿಲುಕಿದಂತಹ ದ್ವಿಚಕ್ರ ವಾಹನ ನಿನ್ನೆ ಪತ್ತೆಯಾಗಿದೆ. ಈ ವಾಹನದ ಮಾಲೀಕರು ಹೇಳೋ ಪ್ರಕಾರ ಕುಕ್ಕಾವು ಬಳಿಯ ಕಲ್ಲಂಡ ಬಳಿ ಇವರು ಈ ದ್ವಿಚಕ್ರ ವಾಹನವನ್ನು ನಿಲ್ಲಿಸಿದ್ರು. ಆವತ್ತು ಪ್ರವಾಹ ಬಂದ ಬಳಿಕ ಈ ವಾಹನ ಮಣ್ಣು ಮತ್ತು ಮರಳುಗಳ ಅಡಿಭಾಗಕ್ಕೆ ಹೋಗಿತ್ತು. ಅಂದ್ರೆ ಸುಮಾರು 12ರಿಂದ 15 ಅಡಿ ಆಳ ಅಂತ ಹೇಳಬಹುದು. ಅದಾದ ಬಳಿಕ 2020, 2021, 2022, 2023 ಮತ್ತು 2024 ಈ 4 ವರ್ಷಗಳಲ್ಲಿ ಬಂದಂತಹ ನೀರು ಈ ವಾಹನದ ಮೇಲಿದ್ದಂತಹ ಮಣ್ಣು ಮತ್ತು ಮರಳುಗಳನ್ನು ಸವೆಸಿತ್ತು. ಹೀಗಾಗಿ ನಿನ್ನೆ ಈ ವಾಹನ ಪತ್ತೆಯಾಗಿದೆ ಅಂತ ಹೇಳಿದ್ದಾರೆ. 5 ವರ್ಷದ ಬಳಿಕ ಕೆಸರು ಮಣ್ಣಲ್ಲಿ ಪತ್ತೆಯಾಗಿರುವ ಈ ದ್ವಿಚಕ್ರ ವಾಹನವನ್ನ ನೋಡಿ ಸ್ಥಳೀಯರು ಆಶ್ಚರ್ಯಪಟ್ಟಿದ್ದಾರೆ. ಇನ್ನು ಚಾರ್ಮಾಡಿಯಲ್ಲಿ ಭಾರಿ ಮಳೆಯಾಗಿದ್ದ ಹಿನ್ನೆಲೆ ಆಗಸ್ಟ್ 20ರಂದು ಅಂದ್ರೆ ನಿನ್ನೆ ಮತ್ತೆ ಮೃತ್ಯುಂಜಯ ನದಿ ಉಕ್ಕಿ ಹರಿದಿದೆ. ನದಿಯಲ್ಲಿ ಹರಿದು ಬಂದ ಕಪ್ಪು ಮಿಶ್ರಿತ ನೀರು, ಮರದ ದಿಮ್ಮಿಗಳು ಕೆಲ ಹೊತ್ತು ಜನರಲ್ಲಿ ಆತಂಕವನ್ನು ಮೂಡಿಸಿತ್ತು. ಚಾರ್ಮಾಡಿಯಲ್ಲಿ ಹೆಚ್ಚಿನ ಮಳೆ ಸುರಿದ ಪರಿಣಾಮ ರಸ್ತೆ ಮೇಲೆಯೇ ಭಾರೀ ಪ್ರಮಾಣದ ಮಳೆ ನೀರು ಹರಿದಿದೆ. ವಾಹನ ಸವಾರರು ಚಾರ್ಮಾಡಿ ರಸ್ತೆಯಲ್ಲಿ ಸಂಚರಿಸಲು ಪರದಾಡುವಂತಾಗಿತ್ತು. ಜೊತೆಗೆ ಅಷ್ಟೇ ಭಯಭೀತರಾಗಿದ್ದರು. ಸದ್ಯ ಮಳೆ ಇನ್ನೂ ಕೂಡ ಕಡಿಮೆಯಾಗಿಲ್ಲ. ಯಾವ ಕ್ಷಣದಲ್ಲಾದರೂ ಮಳೆ ಜೋರಾಗಿ ಬರಬಹುದು. ದುರ್ಗದ ಬೆಟ್ಟ, ರಾಣಿಚರಿ, ಮೈದಾಡಿ ಬೆಟ್ಟದ ಕಡೆಯಿಂದ ಹೊಳೆಯ ನೀರಿನಲ್ಲಿ ಮಣ್ಣು ಮಿಶ್ರಿತ ನೀರು ರಭಸದಿಂದ ಬರುತ್ತಿರುವ ಕುರಿತು ಸ್ಥಳೀಯರಿಂದ ಮಾಹಿತಿ ಬಂದ ಬೆನ್ನಲ್ಲೇ ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಅವರು ಬೆಟ್ಟಗಳ ಹಾಗೂ ನದಿಯ ಪಾದದಲ್ಲಿರುವ ತಾಲೂಕಿನ ಜನಗಳು ಜಾಗರೂಕವಾಗಿರುವಂತೆ ಮನವಿಯನ್ನ ಮಾಡಿದ್ದಾರೆ. ಜಿಲ್ಲಾಡಳಿತ ಹಾಗೂ ಭೂಶಾಸ್ತ್ರಜ್ಞರು ದುರ್ಗದ ಬೆಟ್ಟ, ರಾಣಿಚರಿ, ಮೈದಾಡಿ ಬೆಟ್ಟದ ಭಾಗಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ವಸ್ತುಸ್ಥಿತಿ ಬಗ್ಗೆ ವರದಿಯನ್ನು ನೀಡಲಿದ್ದಾರೆ. ನೀರಿನ ಮಟ್ಟ ಹಾಗೂ ಭೂಕುಸಿತದ ಲಕ್ಷಣ ಕಂಡರೆ ಕೂಡಲೇ ಸಮಯ ಸಮಯವೆನ್ನದೇ ನನ್ನನ್ನು ಅಥವಾ ನನ್ನ ಕಚೇರಿಯನ್ನು ಅಥವಾ ಸ್ಥಳೀಯ ಬಿಜೆಪಿ ನಾಯಕರನ್ನ ಸಂಪರ್ಕಿಸಿ ಎಂದು ತಿಳಿಸಿದ್ದಾರೆ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.